ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಶಾಂತಿ ಪರ್ವದಲ್ಲಿ ನಾರಾಯಣ ಮುನಿಯ ಅನುಗ್ರಹದಿಂದ ನಾರದನು ಶ್ವೇತದ್ವೀಪಕ್ಕೆ ಹೋದುದು, ಉಪರಿಚರ ವಸು ವೃತ್ತಾಂತವು, ಮರೀಚಿ ಮೊದಲಾದವರು ಪಾಂಚರಾತ್ರ ಶಾಸ್ತ್ರಗಳಲ್ಲಿ ಬೃಹಸ್ಪತಿಯನ್ನು ನೆಲೆಗೊಳಿಸಿದುದು ಎಂಬ ಮುನ್ನೂರ ನಲವತ್ತ ಮೂರನೆಯ ಅಧ್ಯಾಯಕ್ಕೆ ಸ್ವಾಗತ. ಓ ಧರ್ಮರಾಜ, ನಾರಾಯಣ ಮುನಿಯು ಹೀಗೆಂದು ಹೇಳಿದ ಮೇಲೆ ನಾರದನು ತಿರುಗಿ, ಓ ಪುರುಷೋತ್ತಮ, ನೀನು ಧರ್ಮನ ಮನೆಯಲ್ಲಿ ಲೋಕಹಿತಕ್ಕಾಗಿ ನಾಲ್ಕು ರೂಪಗಳನ್ನು ಧರಿಸಿ ಹುಟ್ಟಿದೆಯಷ್ಟೇ. ಆ ನಿನ್ನ ಉದ್ದೇಶವು ನೆರವೇರಲಿ. ಈಗ ನಾನು ನಿನ್ನ ಮೂಲ ಸ್ವರೂಪವನ್ನು ನೋಡುವುದಕ್ಕಾಗಿ ಶ್ವೇತದ್ವೀಪಕ್ಕೆ ಹೋಗಬೇಕೆಂದು ಉದ್ದೇಶಿಸುವೆನು. ನಾನು ವೇದಗಳನ್ನು ಅಧ್ಯಯನ ಮಾಡಿರುವೆನು, ತಪಸ್ಸುಗಳನ್ನು ನಡೆಸಿರುವೆನು. ಇದುವರೆಗೆ ನಾನು ಅಸತ್ಯವನ್ನು ನುಡಿದವನಲ್ಲ. ನಾನು ಯಾವಾಗಲೂ ಗುರು ಶುಶ್ರೂಷೆಯನ್ನು ಮಾಡುತ್ತಿದ್ದವನು. ಮತ್ತೊಬ್ಬರ ರಹಸ್ಯವನ್ನು ನಾನು ಹೊರಬೀಳಿಸತಕ್ಕವನಲ್ಲ. ಗೋಪ್ಯಗಳೆನಿಸಿಕೊಂಡ, ಅಂದರೆ ಕೈಕಾಲು ಶಿಶ್ನ ಉದರಗಳೆಂಬ ಈ ಗೋಪ್ಯಗಳೆನಿಸಿಕೊಂಡ ನಾಲ್ಕನ್ನು ನಾನು ದೋಷಕ್ಕೀಡಾಗದಂತೆ ಗೋಪ್ಯವಾಗಿ ರಕ್ಷಿಸಿಟ್ಟಿರುವೆನು. ಶತ್ರು ಮಿತ್ರರಲ್ಲಿ ಸಮಾನವಾಗಿ ನಡೆದುಕೊಳ್ಳತಕ್ಕವನು ನಾನು. ಆ ಆದಿದೇವನನ್ನು ಯಾವಾಗಲೂ ಏಕಾಂತ ಭಾವದಿಂದ ಅನುವರ್ತಿಸತಕ್ಕವನು. ಹೀಗೆ ನನ್ನ ಬುದ್ಧಿಯು ಪರಿಶುದ್ಧವಾಗಿರುವಾಗ ಅನಂತವೆನಿಸಿದ ಆ ಸರ್ವೇಶ್ವರ ರೂಪವ ಸ್ವರೂಪವನ್ನು ನೋಡಬಾರದೇಕೆ ಎಂದನು. ನಾರದನ ಮಾತನ್ನು ಕೇಳಿ ಧರ್ಮರಕ್ಷಕನಾದ ನಾರಾಯಣ ಮುನಿಯು ಶ್ವೇತದ್ವೀಪಕ್ಕೆ ಹೋಗಲು ನಾರದನಿಗೆ ಅನುಜ್ಞೆಯನ್ನು ಕೊಟ್ಟು ಅವನನ್ನು ಸತ್ಕರಿಸಿ ಕಳುಹಿಸಿಕೊಟ್ಟನು. ನಾರದನು ಸಂತೋಷದಿಂದ ಆ ಪುರಾತನ ಮುನಿಯನ್ನು ಪೂಜಿಸಿ ತನ್ನ ಯೋಗ ಬಲದಿಂದ ಆಕಾಶಕ್ಕೆ ಹಾರಿದನು. ಅಲ್ಲಿಂದ ಬಹುಬೇಗನೆ ಮೇರು ಪರ್ವತವನ್ನು ಸೇರಿದನು. ಆ ಪರ್ವತ ಶೃಂಗದಲ್ಲಿ ಏಕಾಂತ ವಾಸದಿಂದ ಒಂದು ಮುಹೂರ್ತದವರೆಗೆ ತಂಗಿದ್ದನು. ಅಲ್ಲಿಂದ ಪಶ್ಚಿಮೋತ್ತರದ ಕಡೆಗೆ ಹೋದಾಗ ಅದ್ಭುತವಾದ ಕ್ಷೀರ ಸಮುದ್ರವು, ಅದರ ಉತ್ತರ ಭಾಗದಲ್ಲಿ ವಿಶಾಲವಾದ ಒಂದು ದ್ವೀಪವು ಕಾಣಿಸಿತು. ಯುಧಿಷ್ಠಿರ, ಅದನ್ನೇ ಶ್ವೇತದ್ವೀಪವೆನ್ನುವರು. ಮೇರು ಪರ್ವತದಿಂದ ಆ ದ್ವೀಪಕ್ಕೆ ಮೂವತ್ತೆರಡು ಸಹಸ್ರ ಯೋಜನಗಳಿಗಿಂತ ಹೆಚ್ಚು ದೂರವಿರುವುದೆಂದು ವಿದ್ವಾಂಸರು ಹೇಳುವರು. ಅಲ್ಲಿರತಕ್ಕವರು ಇಂದ್ರಿಯಗಳಿಲ್ಲದವರು, ಆಹಾರವಿಲ್ಲದವರು, ಅವರಿಗೆ ಎವೆಯಾಟಗಳಿಲ್ಲ. ಯಾವಾಗಲೂ ಅವರಿದ್ದ ಕಡೆಯಿಂದ ಸುಗಂಧವು ಬೀಸುತ್ತಿರುವುದು. ಅವರ ದೇಹ ಛಾಯೆಯು ಶುದ್ಧವಾದ ಬಿಳುಪು. ಅವರಲ್ಲಿ ಪಾಪಲೇಶದ ಸಂಬಂಧವೂ ಇಲ್ಲ. ಅವರನ್ನು ನೋಡತಕ್ಕ ಪಾಪಾತ್ಮರ ಕಣ್ಣುಗಳೇ ಕೆಟ್ಟು ಹೋಗುವವು. ಅವರ ದೇಹವು ಅಸ್ಥಿಗಳು ವಜ್ರದಂತಿರುವವು. ಮಾನಾವಮಾನಗಳಲ್ಲಿ ಅವರು ಸಮಭಾವವುಳ್ಳವರು, ದಿವ್ಯಾವಯವ ಉಳ್ಳವರು ದಿವ್ಯಾವಯವ ಉಳ್ಳವರು.
ಸತ್ವ ಶುದ್ಧ ಸತ್ವಗುಣವುಳ್ಳವರು. ಅವರಿಗೆ ಛತ್ರದಂತೆ ವಿಶಾಲವಾದ ತಲೆ, ಮೇಘಧ್ವನಿಯಂತೆ ಗಂಭೀರ ಧ್ವನಿ, ಸಮವಾದ ನಾಲ್ಕು ತೋಳುಗಳು, ಕಮಲ ದಳದಂತೆ ಪಾದಗಳು, ಅರವತ್ತು ಹಲ್ಲುಗಳು, ಎಂಟು ಕೋರೆಗಳು, ಹಲವು ನಾಲಿಗೆಗಳು. ಅವರು ಆ ನಾಲಿಗೆಗಳಿಂದ ಸರ್ವತೋಮುಖವುಳ್ಳ ಮತ್ತು ಸೂರ್ಯನಿಂದ ನಿರ್ದೇಶಿಸಲ್ಪಡುವ ಸಂವತ್ಸರಾದಿ ರೂಪವಾದ ಮಹಾಕಾಲವನ್ನು ನುಂಗುವಂತೆ ಕಾಣಿಸುತ್ತಿರುವರು. ಯಾವನಿಂದ ಸಕಲ ಲೋಕಗಳು, ಅಂಗಗಳೊಡಗೂಡಿದ ವೇದಗಳು, ಧರ್ಮಗಳು, ಚರಾಚರ ರೂಪಗಳಾದ ಸ್ಥೂಲ ಸೂಕ್ಷ್ಮಾದಿ ಶರೀರವುಳ್ಳ ಭೂತಗಳು, ಶಾಂತರಾದ ಮುನಿಗಳು ಉತ್ಪನ್ನರಾದರೋ ಅಂತಹ ದೇವನನ್ನು ಭಕ್ತಿಯಿಂದ ಪೂಜಿಸುತ್ತಿರುವರು. ಅಂತಹ ಪರಮಾತ್ಮನನ್ನು ನಾಲಿಗೆಯಿಂದ ರುಚಿ ನೋಡುವಂತೆ ಅನುಭವಿಸುತ್ತಿದ್ದ ಆ ಮಹಾಪುರುಷರನ್ನು ನಾರದನು ಕಂಡನು ಎಂದನು. ಈ ನಡುವೆ ಯುಧಿಷ್ಠಿರನು ಭೀಷ್ಮನನ್ನು ಕುರಿತು ಅಲ್ಲಿರತಕ್ಕ ಪುರುಷನಿಗೆ ಇಂದ್ರಿಯಗಳಿಲ್ಲವೆಂದು, ಆಹಾರಗಳಿಲ್ಲವೆಂದು, ಎವೆಯಾಟಗಳಿಲ್ಲವೆಂದು, ಅವರು ಯಾವಾಗಲೂ ಸುಗಂಧವುಳ್ಳವರೆಂದು ತಿಳಿಸಿದೆ. ಅವರು ಹಾಗಾದುದು ಹೇಗೆ? ಅವರ ಉತ್ತಮ ಗತಿ ಯಾವುದು? ಲೋಕದಲ್ಲಿ ಮುಕ್ತರಾದವರಿಗಲ್ಲವೇ ಈಗ ನೀನು ಹೇಳಿದ ಶ್ವೇತದ್ವೀಪವಾಸಿಗಳ ಲಕ್ಷಣಗಳುಂಟಾಗುವವು? ಇದನ್ನು ತಿಳಿಯಲು ನನಗೆ ತುಂಬಾ ಕುತೂಹಲವಿದೆ ಎಂದನು. ಅದಕ್ಕೆ ಆ ಭೀಷ್ಮನು, ರಾಜೇಂದ್ರ, ನನ್ನ ತಂದೆಯಿಂದ ನಾನು ಕೇಳಿದ ಈ ಕಥೆಯು ಬಹಳ ವಿಸ್ತಾರವಾದುದು, ಸಾರವತ್ತಾದುದು. ನನ್ನ ತಂದೆಯಾದ ಶಂತನುವಿಗೆ ಅದನ್ನು ನಾರದನು ತಿಳಿಸಿದನು. ಅದನ್ನೇ ಈಗ ನಿನಗೆ ಹೇಳುವೆನು. ಹಿಂದೆ ಈ ಭೂಮಿಯಲ್ಲಿ ಉಪರಿಚರನೆಂಬ ರಾಜನಿದ್ದನು. ಅವನು ಇಂದ್ರನಿಗೆ ಪರಮ ಮಿತ್ರನು, ಹರಿಭಕ್ತನು, ಧಾರ್ಮಿಕನು, ತಂದೆಯಲ್ಲಿ ಪರಮ ಭಕ್ತಿಯುಳ್ಳವನು. ಅವನು ನಾರಾಯಣನ ಅನುಗ್ರಹದಿಂದ ಸಾಮ್ರಾಜ್ಯವನ್ನು ಪಡೆದನು. ಹಿಂದೆ ಸೂರ್ಯನು ತಾನಾಗಿ ನಿರೂಪಿಸಿದ ಪಾಂಚರಾತ್ರ ವಿಧಿಯಿಂದ ಅವನು ಶ್ರೀಮನ್ನಾರಾಯಣನನ್ನು ಪೂಜಿಸುತ್ತಾ ಆ ಪೂಜಾ ಶೇಷದಿಂದ ತನ್ನ ಪಿತೃ ಪಿತಾಮಹರನ್ನು, ಅದರಲ್ಲಿಯೂ ಉಳಿದ ಶೇಷದಿಂದ ಬ್ರಾಹ್ಮಣರನ್ನು, ಆಮೇಲೆ ಮಿಕ್ಕುದರಿಂದ ತನ್ನ ಆಶ್ರಿತರನ್ನು ತೃಪ್ತಿಗೊಳಿಸಿದ ಮೇಲೆ ತಾನು ಭುಜಿಸುತ್ತಿದ್ದನು. ಆತನು ಸತ್ಯನಿಷ್ಠನು, ಸರ್ವಭೂತ ದಯಾಪರನು. ಆ ರಾಜನು ಲೋಕಕರ್ತನು ಅವ್ಯಯನೂ ಆದ ವಾಸುದೇವನಲ್ಲಿ ಏಕಾಂತ ಭಕ್ತಿಯಿಂದಿದ್ದನು. ಹೀಗೆ ಅವನು ವಿಷ್ಣುವಿನಲ್ಲಿ ಪರಮ ಭಕ್ತಿಯುಳ್ಳವನಾಗಿದ್ದುದನ್ನು ನೋಡಿ ದೇವರಾಜನಾದ ಇಂದ್ರನು ಅವನಿಗೆ ತನ್ನೊಡನೆ ಏಕಾಸನವನ್ನು ಏಕಶಯ್ಯೆಯನ್ನು ಕೊಟ್ಟು ಅವನಲ್ಲಿ ಅತಿ ಪ್ರೇಮದಿಂದಿದ್ದನು. ಆ ರಾಜನು ತನ್ನ ರಾಜ್ಯ, ಧನ, ವಾಹನಾದಿಗಳು, ಪತ್ನಿ ಪುತ್ರಾದಿಗಳು ಇವೆಲ್ಲ ಭಗವದನುಗ್ರಹವೆಂದೇ ತಿಳಿದು ಎಲ್ಲವನ್ನೂ ಆ ಭಗವದರ್ಪಣ ರೂಪವಾಗಿಯೇ ಸಲ್ಲಿಸುತ್ತಿದ್ದನು. ಅವನು ಸಾತ್ವತ ವಿಧಿಯಿಂದಲೇ ಯಜ್ಞಗಳನ್ನು, ಕಾಮ್ಯ ನೈಮಿತ್ತಿಕ ಕರ್ಮಗಳನ್ನು ನಡೆಸುತ್ತಿದ್ದನು. ಆ ಮಹಾತ್ಮನ ಮನೆಯಲ್ಲಿ ಪಾಂಚರಾತ್ರವನ್ನು ಬಲ್ಲ ಬ್ರಾಹ್ಮಣರು ಅನೇಕರಿದ್ದರು.
ಅವರು ವಿಷ್ಣು ನಿವೇದಿತವಾದ ಅನ್ನದಿಂದ ಮೊದಲು ತೃಪ್ತರಾದ ಮೇಲೆ ಮಿಕ್ಕುದನ್ನು ಆ ರಾಜನು ಭುಜಿಸುತ್ತಿದ್ದನು. ಅವನು ಧರ್ಮದಿಂದ ರಾಜ್ಯವನ್ನು ಪಾಲಿಸುವಾಗ ಮನೋವಾಕ್ಕಾಯಗಳಿಂದ ಪಾಪಲೇಶವನ್ನು ಮಾಡಿದವನಲ್ಲ. ಧರ್ಮರಾಜ, ಮರೀಚಿ, ಅತ್ರಿ, ಅಂಗೀರಸ್ಸು, ಪುಲಸ್ತ್ಯ, ಪುಲಹ, ಕ್ರತು, ವಸಿಷ್ಠರೆಂಬ ಈ ಏಳು ಮಂದಿ ಮಹರ್ಷಿಗಳು ಚಿತ್ರ ಶಿಖಂಡಿಗಳೆನಿಸುವರು. ಅವರೆಲ್ಲರೂ ಮೇರು ಪರ್ವತದಲ್ಲಿ ಒಂದಾಗಿ ಸೇರಿ ವೇದ ಸಮ್ಮತವಾದ ಆ ಸಾತ್ವತ ಶಾಸ್ತ್ರವನ್ನು ರಚಿಸಿದರು. ಏಳು ಮಂದಿ ಮಹಾತ್ಮರ ಮುಖದಿಂದ ಹೊರಟ ಆ ಶಾಸ್ತ್ರವು ಲೋಕಕ್ಕೆ ಉತ್ತಮವಾದ ಧರ್ಮವೆನಿಸಿತು. ಚಿತ್ರ ಶಿಖಂಡಿಗಳೆಂಬ ಆ ಏಳು ಮಂದಿಯೇ ಮಹತ್ತು ಮೊದಲಾದ ಸಪ್ತ ಪ್ರಕೃತಿಗಳೆಂದು, ಎಂಟನೆಯ ಸ್ವಯಂಭುವ ಮನುವು ಮೂಲ ಪ್ರಕೃತಿಯೆಂದು ಭಾವಿಸಲ್ಪಡುವರು. ಈ ಎಂಟು ಮಂದಿಯು ಲೋಕಾಧ ಲೋಕಧಾರಕರು. ಈ ಎಂಟು ಮಂದಿಯೇ ಹಿಂದೆ ಹೇಳಿದ ಶಾಸ್ತ್ರವನ್ನು ಪ್ರಕಟಿಸಿದವರು. ಇವರು ಏಕಾಗ್ರ ಚಿತ್ತರು, ಜಿತೇಂದ್ರಿಯರು, ಆತ್ಮವನ್ನು ನಿಗ್ರಹಿಸಿದವರು, ಸತ್ಯ ಧರ್ಮ ಪರಾಯಣರು, ತ್ರಿಕಾಲಜ್ಞರು. ಲೋಕಕ್ಕೆ ಶ್ರೇಯಸ್ಸಾವುದು, ಬ್ರಹ್ಮವಾವುದು, ಉತ್ತಮ ಹಿತವಾವುದು ಎಂಬುದನ್ನೆಲ್ಲ ಈ ಮಹರ್ಷಿಗಳೇ ವಿಮರ್ಶಿಸಿ ಅದರ ಮೇಲೆ ಲೋಕವನ್ನು ರಕ್ಷಿಸತಕ್ಕ ಹಲವು ಶಾಸ್ತ್ರಗಳನ್ನು ರಚಿಸಿ ಅದರಲ್ಲಿ ಧರ್ಮಾರ್ಥ ಕಾಮ ಮೋಕ್ಷಗಳೆಲ್ಲವನ್ನು ನಿರೂಪಿಸಿರುವರು. ಸ್ವರ್ಗಲೋಕ ಭೂಲೋಕಗಳಿಗೆ ಬೇಕಾದ ಬೇರೆ ಬೇರೆ ಮರ್ಯಾದೆಗಳನ್ನು ನಿರ್ಣಯಿಸಿರುವರು. ಇವರು ಇತರ ಋಷಿಗಳು ಸಹಸ್ರ ದಿವ್ಯ ಸಂವತ್ಸರಗಳವರೆಗೆ ತಪಸ್ಸನ್ನು ಮಾಡಿ ಶ್ರೀಹರಿಯನ್ನು ಆರಾಧಿಸಿದರು. ಆಮೇಲೆ ಅವರಲ್ಲಿ ಭಗವಂತನು ಪ್ರಸನ್ನನಾಗಿ ಸರಸ್ವತಿಗೆ ಆಜ್ಞೆ ಮಾಡಲು ವಾಗ್ದೇವತೆಯಾದ ಸರಸ್ವತಿಯು ಆ ಋಷಿಗಳಲ್ಲಿ ಪ್ರವೇಶಿಸಿದಳು. ಅದರ ಮೇಲೆ ಶಬ್ದವನ್ನು, ಅರ್ಥವನ್ನು, ಹೇತುವನ್ನು ಒಳಗೊಂಡ ಆ ಮೊದಲನೆಯ ಶಾಸ್ತ್ರವನ್ನು ರಚಿಸಬಲ್ಲವರಾದರು. ಓಂಕಾರ ಪುರಸ್ಕೃತವಾದ ಆ ಶಾಸ್ತ್ರವನ್ನು ಅವರು ಮೊದಲು ಶ್ರೀಮನ್ನಾರಾಯಣನಲ್ಲಿಯೇ ಅರ್ಪಿಸಿದರು. ಭಗವಂತನು ಅದನ್ನು ಕೇಳಿ ಪ್ರಸನ್ನನಾಗಿ ಅವರಿಗೆ ಅದೃಶ್ಯನಾಗಿದ್ದೇ ಅವರನ್ನು ಕುರಿತು, ಎಲೈ ಮಹರ್ಷಿಗಳೇ, ನೀವು ಲಕ್ಷ ಶ್ಲೋಕಗಳಿಂದ ರಚಿಸಿದ ಈ ಶಾಸ್ತ್ರವು ಅತ್ಯುತ್ತಮವಾಗಿ ಲೋಕಕ್ಕೆ ವಿಶೇಷ ಹಿತಕರವೆನಿಸಿದೆ. ಇದರಿಂದ ಲೋಕತಂತ್ರಗಳು, ಧರ್ಮಗಳು ಪ್ರವರ್ತಿಸಲ್ಪಡುವವು. ಇದು ಋಗ್ ಯಜುಸ್ ಸಾಮಗಳ ಮತ್ತು ಅಂಗೀರಸನ ಅಥರ್ವವೇದವೆಂಬುವುಗಳ ಸಾರ ಸಾರವನ್ನು ಒಳಗೊಂಡುದಾಗಿ ಪ್ರವೃತ್ತಿ ನಿವೃತ್ತಿ ಧರ್ಮಗಳಿಗೆಲ್ಲ ಲೋಕಕ್ಕೆ ಪ್ರಮಾಣವೆನಿಸುವುದು. ತಾನೇ ತನ್ನ ಪ್ರಸನ್ನತೆಯಿಂದ ಬ್ರಹ್ಮನನ್ನು, ಕ್ರೋಧದಿಂದ ರುದ್ರನನ್ನು, ಮಹತ್ತು ಮೊದಲಾದ ಪ್ರಕೃತಿ ರೂಪವೆನಿಸಿದ ನಿಮ್ಮನ್ನು ಸೃಷ್ಟಿಸಿದೆನು. ಸೂರ್ಯ, ಚಂದ್ರ, ವಾಯು, ಭೂಮಿ, ಜಲ, ಅಗ್ನಿ, ನಕ್ಷತ್ರ ಗಣಗಳು ಮತ್ತು ಇತರ ಭೂತಗಳು, ಬ್ರಹ್ಮವಾದಿಗಳು ಇವರೆಲ್ಲರೂ ತಮ್ಮ ತಮ್ಮ ಅಧಿಕಾರಗಳಲ್ಲಿದ್ದು ಆಯಾ ಕಾರ್ಯಕ್ಕೆ ಪ್ರಮಾಣಗಳೆಂದು ಪರಿಗಣಿಸಲ್ಪಡುವರು. ನೀವು ರಚಿಸಿದ ಈ ಶಾಸ್ತ್ರವನ್ನು ಎಲ್ಲರೂ ಪ್ರ ಪರಮ ಪ್ರಮಾಣವನ್ನಾಗಿ ಅಂಗೀಕರಿಸುವರು. ಇದು ನನ್ನ ಆಜ್ಞೆ. ಈ ನಿಮ್ಮ ಶಾಸ್ತ್ರವನ್ನು ಅನುಸರಿಸಿಯೇ ಸ್ವಯಂಭುವ ಮನುವು ಲೋಕಕ್ಕೆ ಧರ್ಮಗಳನ್ನು ಹೇಳುವನು. ಶುಕ್ರ ಬೃಹಸ್ಪತಿಗಳು ಹುಟ್ಟಿದ ಮೇಲೆ ಅವರು ನಿಮ್ಮ ಶಾಸ್ತ್ರದ ಅಭಿಪ್ರಾಯವನ್ನು ಅನುಸರಿಸಿಯೇ ತಮ್ಮ ಶಾಸ್ತ್ರಗಳನ್ನು ರಚಿಸುವರು.
ಹೀಗೆ ಮನು, ಶುಕ್ರ, ಬೃಹಸ್ಪತಿಗಳು ಮೂವರು ತಮ್ಮ ತಮ್ಮ ಶಾಸ್ತ್ರಗಳನ್ನು ಪ್ರಕಟಿಸಿದ ಮೇಲೆ ಉಪರಿಚರ ವಸುವಿಗೆ ನಿಮ್ಮ ಶಾಸ್ತ್ರವು ಲಭಿಸುವುದು. ಆ ರಾಜನು ಬೃಹಸ್ಪತಿಯಿಂದ ಇದನ್ನು ಅಭ್ಯಸಿಸುವನು. ಅವನು ನನ್ನ ಭಕ್ತನಾಗಿದ್ದು ನಿಮ್ಮ ಶಾಸ್ತ್ರ ಕ್ರಮದಂತೆ ಲೋಕ ಕಾರ್ಯಗಳನ್ನು ನಡೆಸುವನು. ಈ ಶಾಸ್ತ್ರವು ಧರ್ಮಶಾಸ್ತ್ರದೊಳಗೆಲ್ಲ ಮೇಲೆನಿಸುವುದು. ಧರ್ಮಾರ್ಥಗಳಿಗೆ ಸಂಬಂಧಪಟ್ಟ ವಿಷಯಗಳನ್ನು, ಉತ್ತಮ ರಹಸ್ಯಗಳನ್ನು ಒಳಗೊಂಡಿರುವುದು. ಈ ಶಾಸ್ತ್ರ ಪ್ರಚಾರದಿಂದಲೇ ನೀವು ಪ್ರಜಾವಂತರೆನಿಸುವಿರಿ. ವಸುರಾಜನು ದೊಡ್ಡ ಭಾಗ್ಯಶಾಲಿಯಾಗುವನು. ಆದರೆ ಅವನು ಮೃತನಾದೊಡನೆ ಈ ಶಾಸ್ತ್ರವು ಮರೆಸಿ ಹೋಗುವುದು ಎಂದನು. ಓ ಧರ್ಮರಾಜ, ಹೀಗೆ ವಿಷ್ಣುವು ಅದೃಶ್ಯನಾಗಿಯೇ ಆ ಋಷಿಗಳಿಗೆ ತಿಳಿಸಿ ಹೊರಟು ಹೋದ ಮೇಲೆ ಇತ್ತಲಾಗಿ ಲೋಕಕ್ಕೆ ಪಿತೃಗಳೆನಿಸಿದ ಆ ಋಷಿಗಳು ಲೋಕಹಿತಕ್ಕಾಗಿ ಆ ಸನಾತನ ಶಾಸ್ತ್ರವನ್ನು ಪ್ರಕಟಿಸಿದರು. ಆಮೇಲೆ ಬೃಹಸ್ಪತಿಯು ಹುಟ್ಟಿದಾಗ ಕೃತಯುಗದಲ್ಲಿ ಆ ಏಳು ಮಂದಿ ಋಷಿಗಳು ಆ ಶಾಸ್ತ್ರ ಪ್ರಚಾರವನ್ನು ಆ ಬೃಹಸ್ಪತಿಯ ಮೇಲೆ ಹೊರಿಸಿ ತಾವು ತಪಸ್ಸು ಮಾಡುವುದಕ್ಕಾಗಿ ಹೊರಟು ಹೋದರು. ಇದು ಮುನ್ನೂರ ನಲವತ್ತ ಮೂರನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.